ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಮಧ್ಯಾಹ್ನದ ವಿಡಿಯೋಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಇವತ್ತು ಸಂಜೆ ನಾವು ಏನು ಸೇವನೆ ಮಾಡಬೇಕು, ಏಕಾದಶಿ ಉಪವಾಸನ ಆಚರಣೆ ಮಾಡ್ತಿದ್ದೀವಿ, ಸಜ್ಜಿಗೆ ಸ್ವೀಕಾರ ಮಾಡ್ಬೋದಾ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಏನಂದರೆ ಈ ಏಕಾದಶಿ ವ್ರತಾಚರಣೆ ಇವತ್ತು ಬೆಳಗ್ಗಿನ ಸೂರ್ಯೋದಯದಿಂದ ನಾಳೆ ಬೆಳಗ್ಗೆ ಅಂದರೆ ದ್ವಾದಶಿ ದಿನ ಸೂರ್ಯೋದಯದವರೆಗೂ ಇರುತ್ತೆ. ಅಲ್ಲಿ ತನಕ ನಾವು ಉಪವಾಸದಲ್ಲಿ ಇದ್ದೀವಿ ಅಂದರೆ ಏನೂ ಕೂಡ ಸೇವನೆ ಮಾಡಬಾರ್ದು. ಆದರೆ ನಮಗೆ ಸುಸ್ತಾಗ್ತಿದೆ, ಆರೋಗ್ಯ ಸಮಸ್ಯೆ ಇದೆ, ಆಗ್ತಿಲ್ಲ ಅಂತ ಅನ್ನೋರು ದಯವಿಟ್ಟು ಸಂಜೆ ರಾಯರಿಗೆ ದೀಪ ಹಚ್ಚಿ ರಾಯರ ಹತ್ರ ಬೇಡಿಕೊಂಡು, ಇಲ್ಲಿ ತನಕ ನನಗೆ ಉಪವಾಸ ಮಾಡೋದಕ್ಕೆ ಶಕ್ತಿ ಇತ್ತು ದೇಹದಲ್ಲಿ, ಮುಂದೆ ಕಂಟಿನ್ಯೂ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಹಾಗಾಗಿ ನಾನು ನೀರು ಕುಡಿತಿದ್ದೀನಿ, ಇಲ್ಲ ಹಾಲು ಕುಡಿತಿದ್ದೀನಿ, ಇಲ್ಲ ಹಣ್ಣುಗಳನ್ನ ತಿಂತಿದ್ದೀನಿ ಅಂತ ಹೇಳಿ ರಾಯರಿಗೆ ನೀವು ಹಾಲು, ಹಣ್ಣು, ನೀರು ಸೇವನೆ ಮಾಡ್ಬೋದು. ಇಲ್ಲ ಇಷ್ಟು ತಿಂದರೆ ಅಥವಾ ಇಷ್ಟು ಕುಡಿದ್ರೆ ನನಗೆ ಸಾಕಾಗಲ್ಲ, ನಾನು ಈ ರೀತಿ ಸಜ್ಜಿಗೆನೇ ಮಾಡಿ ತಿನ್ನಬೇಕು, ಇಲ್ಲ ಉಪ್ಪಿಟ್ಟು ಮಾಡಿ ತಿನ್ನಬೇಕು ಅಂದರೆ ಅದನ್ನು ಕೂಡ ರಾಯರಿಗೆ ತಿಳಿಸಿ ನೀವು ಉಪ್ಪಿಟ್ಟು ಇಲ್ಲ ಸಜ್ಜಿಗೆ ಮಾಡಿ ತಿನ್ಬೋದು. ಏನಂದರೆ ನಾವು ಎಷ್ಟು ನಿಷ್ಠೆಯಿಂದ ಮಾಡ್ತೀವಿ ಅಷ್ಟು ಒಳ್ಳೆಯದು. ನಮ್ಮ ಪ್ರಾಮಾಣಿಕತೆನ ರಾಯರು ಪರೀಕ್ಷೆ ಮಾಡ್ತಿರ್ತಾರೆ, ನಾವು ಎಷ್ಟು ನಿಷ್ಠೆಯಿಂದ ಇರ್ತೀವಿ ಅಂತ. ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ ಅಂತ ಅಂದಾಗ ಆ ಸುಸ್ತನ್ನು ಕೂಡ ಅವಾಯ್ಡ್ ಮಾಡಿಕೊಂಡು ಹೆಲ್ತ್ ಪ್ರಾಬ್ಲಮ್ನ ಮಾಡಿಕೊಂಡು ಉಪವಾಸ ಮಾಡೋದು ಬೇಡ. ರಾಯರಿಗೆ ಹೇಳಿ ಹಾಲು, ಹಣ್ಣು, ನೀರು ಎಲ್ಲವನ್ನು ಕೂಡ ಸೇವನೆ ಮಾಡಿ. ಸಂಜೆ ನಮಗೆ ತಿಳಿದು ತಿಳಿದೆ ಮಾಡಿರುವಂತಹ ಪಾಪಕರ್ಮಗಳು ದೂರ ಆಗೋದಿಕ್ಕೆ ಇರುವಂತಹ ಒಂದೇ ಒಂದು ಮಾರ್ಗ ಅಂದರೆ ಈ ಏಕಾದಶಿ ವ್ರತಾಚರಣೆ. ಹದಿನೈದು ದಿನಗಳಿಗೊಂದ್ಸಲ ಬರುತ್ತಲ್ಲ ಈ ಏಕಾದಶಿ ಆಚರಣೆನ ಪ್ರತಿಯೊಬ್ಬರು ಮಾಡಲೇಬೇಕು. ಪಾಪಕರ್ಮಗಳನ್ನ ಕಳ್ಕೊಳ್ಳೋದ್ರ ಜೊತೆಗೆ ನಮ್ಮ ಜೀವನದಲ್ಲಿರೋ ಕಷ್ಟಗಳೆಲ್ಲ ನಮ್ಮಿಂದ ದೂರ ಆಗುತ್ತೆ, ಸತ್ಯ ಅದು. ನೋಡಿ, ಯಾರೆಲ್ಲ ಬೆಳಗ್ಗೆಯಿಂದ ನಿಟ್ಟುಪವಾಸ ಮಾಡಿ ಸಾಧ್ಯ ಆಗ್ತಿಲ್ಲ, ಸಂಜೆ ಆಗ್ತಿದೆ, ನಮ್ಮ ಕೈಲಿ ಸುಸ್ತು ಜಾಸ್ತಿ ಆಗ್ತಿದೆ ಅಂತ ಅನ್ನೋರು ಹಾಲು, ಹಣ್ಣು, ನೀರು, ಎಳ್ನೀರು ಈ ರೀತಿ ಸೇವನೆ ಮಾಡಿ ಕೂಡ ನೀವು ಏಕಾದಶಿ ವ್ರತಾಚರಣೆನ ಮುಂದುವರಿಸ್ಬೋದು. ನಾಳೆ ಬೆಳಿಗ್ಗೆ ಬೇಗನೆ ಎದ್ದು ನಿಮ್ಮ ಮನೆ ದೇವ್ರಿಗಾಗ್ಲಿ ರಾಯರ್ಗಾಗ್ಲಿ ಬೆಲ್ದನ್ನ ಇಲ್ಲ ಸಜ್ಜಿಗೆ, ಇಲ್ಲ ಏನೂ ಮಾಡೋದಕ್ಕಾಗಲ್ಲ ಅಂದರೆ ವೈಟ್ ರೈಸ್ಗೆ ಒಂದು ಚೂರು ಬೆಲ್ಲನ ಇಟ್ಟು ದೇವ್ರಿಗೆ ನೈವೇದ್ಯ ಮಾಡಿ ಮನೇಲಿ ನೀವು ಕೂಡ ಬೆಳಗ್ಗೆನೆ ಏಳು ಇಪ್ಪತ್ತರೊಳಗಡೆ ಊಟ ಕೂಡ ಮಾಡ್ಬೋದು. ಅನ್ನ, ಸಾರು, ಪುಳಿಯೋಗರೆ, ಸಿಹಿ ಪೊಂಗಲ್, ಖಾರ ಪೊಂಗಲ್ ಏನು ಬೇಕಾದರೂ ಮಾಡಿ ನೀವು ಬೆಳಗ್ಗೆನೆ ಊಟ ಮಾಡ್ಬೋದು. ಇನ್ನೂ ಕೆಲವರು ಕೇಳಿದರೆ ದ್ವಾದಶಿ ದಿನ ಕೂಡ ನಾವು ಒಂದು ಹೊತ್ತೆ ಊಟ ಮಾಡಬೇಕಾ ಅಂತ. ಆ ಥರ ಏನಿಲ್ಲ. ಬೆಳಗ್ಗೆ ನೀವು ದೇವ್ರಿಗೆ ನೈವೇದ್ಯ ಮಾಡಿ ಊಟನ ಸ್ವೀಕಾರ ಮಾಡಿದ್ಮೇಲೆ ಮಧ್ಯಾಹ್ನ ಕೂಡ ಊಟ ಮಾಡ್ಬೋದು, ರಾತ್ರಿ ಕೂಡ ಊಟ ಮಾಡ್ಬೋದು. ದ್ವಾದಶಿ ದಿನ ಕೂಡ ಏಕಾದಶಿ ದಿನದ ಹಾಗೇನೆ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗನ ಮನೇಲಿ ಮಾಡಬಾರ್ದು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿರ್ಜಲ ಏಕಾದಶಿ ಯಾರೆಲ್ಲ ಆಚರಣೆ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ರಾಯರು ಶಕ್ತಿ ಕೊಡ್ಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.